ನಮಸ್ಕಾರ ಸ್ನೇಹಿತರೆ, ಒಂದು ಸಣ್ಣ ಕತೆ. ಒಂದೂರು, ಆ ಊರಲ್ಲಿ ಒಬ್ಬ ಬಹಳ ದೊಡ್ಡ ಶ್ರೀಮಂತ ಸಿಕ್ಕಾಪಟ್ಟೆ ಸಂಪಾದನೆ ಮಾಡಿದ್ದಾನೆ. ಎಷ್ಟು ಸಂಪಾದನೆ ಮಾಡಿದ್ರೂ ಸಾಲದು, ಯಾರಿಗೂ ಒಂದು ಪೈಸಾ ಕೊಡಲ್ಲ, ಯಾರಿಗೂ ಸಹಾಯ ಮಾಡಲ್ಲ, ಬರೀ ಸಂಪಾದನೆ ಮಾಡು, ಸಂಪಾದನೆ ಮಾಡು, ಸಂಪಾದನೆ ಮಾಡು, ಇದರಲ್ಲೇ ಕಾಲ ಕಳೀತಾ ಇರ್ತಾನೆ. ಆದರೂ ಮನಸ್ಸಲ್ಲಿ ಏನೋ ಕೊರಗು ಅವನಿಗೆ. ಒಂದ್ಸರಿ ಅವ್ರಿಗೆ ಒಬ್ಬರ ಗುರುಗಳು ಬರ್ತಾರೆ. ಇವನು ಹೋಗ ಗುರುಗಳ ಹತ್ರ ಕೇಳ್ತಾನೆ, ಗುರುಗಳೇ, ನನ್ನ ಹತ್ರ ಇಷ್ಟೆಲ್ಲ ಆಸ್ತಿ ಪಾಸ್ತಿ ಎಲ್ಲ ಇದೆ, ಮನಸ್ಸಿಗಿನ್ನೂ ಏನೋ ಕೊರಗು, ಏನು ಮಾಡಬೇಕು ಹೇಳಿ? ಗುರುಗಳು ಅವನ ಮುಖ ನೋಡಿದ್ರು, ಹೌದಾ, ಒಂದು ಕೆಲಸ ಮಾಡೋ, ನಾಳೆ ಒಂದು ರಾತ್ರಿ ಒಂದು 8 ಗಂಟೆಗೆ ಬಂದ್ಬಿಡೋ ಇಲ್ಲಿ, ನಾನು ಹೇಳ್ತೀನಿ ನಿಮಗೆ. ಸರಿ, ಮಾರನೇ ದಿನ ರಾತ್ರಿ 8 ಗಂಟೆಗೆ ಹೋದ. ಗುರುಗಳು ಅವನ್ನ ಕರ್ಕೊಂಡು ಹೋದರು. ಒಂದು ಸ್ವಲ್ಪ ಊರಾಚೆ ಕರ್ಕೊಂಡು ಹೋದರು. ಅಲ್ಲೊಂದು ಬೆಟ್ಟ, ಆ ಬೆಟ್ಟದಲ್ಲಿ ಯಾರಿಗೂ ಗೊತ್ತಿಲ್ಲ, ಒಂದು ರಹಸ್ಯವಾದ ಒಂದು ಗುಹೆ. ಇವನ್ಗೆ ಹೇಳಿದ್ರು, ನೋಡು ಈ ಗುಹೆ ಇದೆಯಲ್ಲ, ಈ ಗುಹೆ ಒಳಗಡೆ ಹೋದರೆ ನಿನಗೆ ಮುತ್ತು, ವಜ್ರ, ವೈಡೂರ್ಯ, ಚಿನ್ನ ಎಲ್ಲ ಇದೆ. ಆದರೆ ನಿನಗೆ ಸಮಯ ಇರೋದು ಬರೀ 5 ನಿಮಿಷ. 5 ನಿಮಿಷದಲ್ಲಿ ನಿನಗೆ ತುಂಬ ಇಷ್ಟ ಆಗಿದ್ದು, ತುಂಬ ಬೆಲೆ ಬಾಳೋ ಅಂಥದ್ದು ಯಾವುದೋ ಒಂದು ವಜ್ರ ತೊಗೊಂಡು ಆಚೆ ಬಂದ್ಬಿಡ್ಬೇಕಷ್ಟೆ. 5 ನಿಮಿಷ ಆಗ್ಬಿಡ್ತು ಅಂತಂದರೆ ಬಾಗ್ಲಾಕೊಂಡ್ಬಿಡುತ್ತೆ, ಅರ್ಥ ಆಯ್ತಲ್ಲ? 5 ನಿಮಿಷ ಓಡೋಗು, ಯಾವ್ದು ಬೇಕೋ ತಕ್ಷಣ ತಗೋ ಬಂದ್ಬಿಡು ಅಷ್ಟೆ. ಸರಿ, ಇವನೇನು ಮಾಡ್ದ, ಖುಷಿ ಆಯಿತು, ಒಳಗಡೆ ಓಡೋದ. ಹೋಗ್ತಾನೆ, ಅಲ್ಲಿ ಏನು ವಜ್ರ, ವೈಡೂರ್ಯ, ಮುತ್ತು, ಚಿನ್ನ ಎಲ್ಲ ಅಲ್ಲೇ ಇದೆ. ಯಾವ್ದು ತಗೋಬೇಕು ಅಂತಲೇ ಹೊಳಿತಾ ಇಲ್ಲ, ಅದನ್ನು ತಗೊಳ್ತಾನೆ, ಇಟ್ಕೋತಾನೆ. ಆದರೆ ಗುರುಗಳು ಹೇಳಿದ್ದಾರೆ ಯಾವ್ದಾದ್ರು ಒಂದೇ ತರಬೇಕು, ಜಾಸ್ತಿ ತಂದರೆ ತರಕ್ಕಾಗಲ್ಲ ನೀನು ಅಂತ. ಸರಿ, ಇವನೇನು ಮಾಡ್ತಾನೆ, ಅದು ತಗೊಳ್ತಾನೆ, ಇದಕ್ಕಿಂತ ಅದು ಚೆನ್ನಾಗಿದೆ ಅನ್ಸುತ್ತೆ, ಅದು ಬಿಸಾಕ್ತಾನೆ, ಇನ್ನು ಸ್ವಲ್ಪ ತಗೋತಾನೆ. ಅಯ್ಯಯ್ಯೋ ಇಷ್ಟೊಂದು ಇದೆಯಲ್ಲ, ಒಂದೇ ಒಂದು ತೊಗೊಂಡೋಗ್ಬೇಕಲ್ಲ ಅಂತ ಕೊರಗು. ಆ ಯೋಚನೆ ಮಾಡ್ತಾ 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 ಕೊರಗ್ನಲ್ಲಿ ಅಲ್ಲೇ ಕುತ್ಕೊಂಡ್ಬಿಡ್ತಾನೆ. ಅವ್ನು ಬಂದು ಕೆಲಸನೇ ಮರ್ತೋಗುತ್ತೆ. ಇಷ್ಟೊಂದಿದೆ, ಸ್ವಲ್ಪ ತೊಗೊಂಡೋಗ್ಬೇಕಲ್ಲ ಅನ್ನೋದೇ ಕೊರಗು ಅವನಿಗೆ ಪಾಪ. ಸರಿ, ಹಾಗೆ ನೋಡ್ತಾ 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 ಇರ್ತಾನೆ. ಇದ್ದಕ್ಕಿದ್ದಾಗೇನೆ ಸಮಯ ಆಗೋಗುತ್ತೆ 5 ನಿಮಿಷ. ಆ ಗುಹೆ ಬಾಗಿಲು ಅಂದರೆ ದೊಡ್ಡ ಬಂಡೆ ಅಡ್ಡ ಬಂದ್ಬಿಡುತ್ತೆ. ಇವನು ಆಚೆ ಬರೋಕ್ಕಾಗಲ್ಲ, ಒಳಗೆ ಸಿಕ್ಕಾಕೊಂಬಿಟ್ಟ ಅಷ್ಟೆ. ಅದು ಬಂದಾಗ ಇವನಿಗೆ ರಿಯಲೈಸ್ ಆಗುತ್ತೆ, ಗುಹೆ ಒಳಗಡೆ ಸಿಕ್ಕಾಕೊಂಡಿದ್ದೀನಿ ಅಂತ. ಎಷ್ಟು ಕಿರ್ಚಾಡ್ತಾನೆ, ಓಡಾಡ್ತಾನೆ, ಏನು ಮಾಡೋದ್ರಿಲ್ಲ, ಗುಹೆ ಒಳಗಡೆ ಸೇರ್ಕೊಂಬಿಟ್ಟ. ಬಾಗಿಲು ತೆಗಿತಲೇ ಇಲ್ಲ. ಆವಾಗ ಒಳಗಡೆಯಿಂದ ಒಂದು ಶಬ್ದ ಕೇಳಿಸುತ್ತೆ ಗುರುಗಳದು, ನೋಡಪ್ಪ, ನೀನು ಯಾಕೆ ಸಂತೋಷವಾಗಿಲ್ಲ ಅಂತಂದರೆ ಜೀವನದಲ್ಲಿ ಅತ್ಯಂತ ದೊಡ್ಡ ಬೆಲೆ ಬಾಳುವ 2 ಆಸ್ತಿಗಳು, ಆ 2 ಆಸ್ತಿಗಳನ್ನು ನೀನು ಸಂಪಾದನೆ ಮಾಡಲೇ ಇಲ್ಲ. ಮೊದಲನೇ ಆಸ್ತಿ ಸಮಯ. ಆ ಸಮಯವನ್ನು ಸರಿಯಾದ ರೀತಿಯಲ್ಲಿ ಬಳಸೋದು ದೊಡ್ಡ ಆಸ್ತಿ. ನೀನು ಇದುವರೆಗೂ ಯಾರಿಗೂ ಸಹಾಯ ಮಾಡಲಿಲ್ಲ. ಆ ಇರುವಂಥ ಸಮಯವನ್ನು ಜೀವನದಲ್ಲಿ ಬರೀ ಆಸೆ ದುರಾಸೆಯಿಂದ ದುಡಿಬೇಕು ದುಡಿಬೇಕು ಅಂತಲೇ ಕಳೆದ್ಬಿಟ್ಟೆ. ಒಬ್ಬರಿಗೂ ಅದರಿಂದ ಉಪಯೋಗ ಆಗಲಿಲ್ಲ, ಅದರಿಂದ ಆ ಸಮಯ ವೇಸ್ಟ್ ಮಾಡಿಬಿಟ್ಟೆ. ಎರಡನೇದು ತೃಪ್ತಿ. ನಿನ್ನ ಹತ್ರ ಇಷ್ಟೆಲ್ಲ ಇದ್ದರೂ ನಿನ್ನ ಮನಸ್ಸಿಗೆ ತೃಪ್ತಿನೇ ಇಲ್ಲ. ಯಾವಾಗ ನಿನ್ನ ಮನಸ್ಸಿಗೆ ಸಂತೃಪ್ತಿ ಇಲ್ವೇ ಇಲ್ವೋ ಆವಾಗ ನೀನು ಆಸೆ ದುರಾಸೆ ಬಲೆನಲ್ಲಿ ಸಿಕ್ಕಾಕೊಂಡು ಅದು ಸಂಪಾದನೆ ಮಾಡಬೇಕು, ಇದು ಸಂಪಾದನೆ ಮಾಡಬೇಕು ಅನ್ನೋದ್ರಲ್ಲೇ ಇರ್ತೀಯ. ಅದನ್ನು ಅನುಭವಿಸ್ಬೇಕು ಅಥವಾ ದೇವ್ರು ಇಷ್ಟು ಕೊಟ್ಟಿದ್ದಾನಲ್ಲ ಸಂತೋಷವಾಗಿರೋಣ ಅಂತ ಮನಸ್ಸಿಗೆ ನಿನಗೆ ಬರೋದೇ ಇಲ್ಲ. ಅದರಿಂದ ನೀನು ಇಷ್ಟೆಲ್ಲ ಇದ್ದರೂ ಯಾವಾಗಲೂ ದುಃಖಿಯಾಗಿಯೇ ಇದ್ದೆ. ನೀನು 2 ಆಸ್ತಿಗಳನ್ನು ಸಂಪಾದನೆ ಮಾಡಲಿಲ್ವಲ್ಲ ಜೀವನದಲ್ಲಿ, ಅದರಿಂದ ನೀನೀಗ ಗುಹೆ ಒಳಗಡೆ ಸಿಕ್ಕಾಕೊಂಡಿದ್ಯಾ. ನಿನ್ನ ಆಚೆ ಬರೋಕ್ಕೆ ಬಿಡ್ತೀನಿ, ಬಂದ ಮೇಲೆ ಇದನ್ನು ಸರಿಯಾಗಿ ಉಪಯೋಗಿಸು ಅಂತ ಹೇಳಿ ಆ ಬಂಡೆನ ತೆಗಿತಾರೆ. ಇವನು ಆಚೆ ಬರ್ತಾನೆ. ಸ್ನೇಹಿತರೆ, ಕತೆ ಇಷ್ಟೇ. ಇಲ್ಲಿ ಪ್ರಶ್ನೆ ಇರೋದು, ನಮ್ಮಲ್ಲಿ ಎಷ್ಟು ಜನ ಈ ಎರಡು ಆಸ್ತಿಗಳನ್ನು ಬೆಲೆಯನ್ನೇ ತಿಳಿದೆ ವೇಸ್ಟ್ ಮಾಡ್ತಾ ಇದ್ದೀವಿ ಅಲ್ವಾ? ಬಹುಶಃ ನಾವು ಈ ಆಸ್ತಿಯನ್ನು ಸರಿಯಾಗಿ ಉಪಯೋಗಿಸ್ಬಿಟ್ರೆ ಒಂದು ಸಮಯ ಸರಿಯಾದ ರೀತಿಯಲ್ಲಿ ಸದ್ಬಳಕೆ, ಸಮಯದ ಸದ್ಬಳಕೆ, ಎರಡನೇದು ತೃಪ್ತಿ ಅಲ್ವಾ? ದೇವ್ರು ಕೊಟ್ಟಿದ್ದಾನಲ್ಲ ಇಷ್ಟು, ಸಂತೋಷವಾಗಿರೋಣ ಅಂತ ಇದ್ಬಿಟ್ರೆ ಸಮಾಧಾನವಾಗಿ ಖುಷಿಯಾಗಿ ಇರ್ತೀವಿ ಅನ್ಸುತ್ತೆ ಅಲ್ವಾ? ನಾವು ಸಾಧ್ಯ ಆದಷ್ಟು ಎರಡು ಆಸ್ತಿಯನ್ನು ಸಂಪಾದನೆ ಮಾಡಿಸೋಣ, ಎರಡು ಆಸ್ತಿಯನ್ನು ಸರಿಯಾಗಿ ಬಳಸೋಣ, ಆಗಷ್ಟೇ ನಾವು ಸಮಾಧಾನವಾಗಿ ಇರ್ತೀವಿ ಅನ್ಸುತ್ತೆ ಅಲ್ವಾ ಸ್ನೇಹಿತರೆ? Thank you so much for listening. Thank you.